ನಮಸ್ಕಾರ ಸ್ನೇಹಿತರೆ, Prameela Talksಗೆ ಮತ್ತೊಮ್ಮೆ ಸ್ವಾಗತ. ಗುರು ಪುಷ್ಯಮಿ ಯೋಗದ ಬಗ್ಗೆ ಈ ವಿಡಿಯೋ. ಭೀಮನ ಅಮಾವಾಸ್ಯೆ ದಿನ ಗುರು ಪುಷ್ಯಾಮೃತ ಯೋಗ ಬಂದಿದೆ. ಇದು ಬಹಳ ವಿಶೇಷವಾದ ಯೋಗ. ಏನಪ್ಪ ಈ ಗುರು ಪುಷ್ಯಾಮೃತ ಯೋಗ ಅಂದರೆ, ಗುರು ಮತ್ತು ಪುಷ್ಯ ನಕ್ಷತ್ರಗಳ ಸಂಯೋಜನೆ. ಪುಷ್ಯಮಿ ನಕ್ಷತ್ರ ಪ್ರತಿ ತಿಂಗಳು ಬರುತ್ತೆ. ಪುಷ್ಯಮಿ ನಕ್ಷತ್ರ ಯಾವಾಗಲೂ ಶುಭ ಪ್ರದಾನೆ. ಗುರು ಪುಷ್ಯಾಮೃತ ಯೋಗ ಇನ್ನೂ ಬಹಳ ಬಹಳ ವಿಶೇಷ ಮತ್ತು ಬಹಳ ಶುಭಪ್ರದ. ಈ ಗುರು ಪುಷ್ಯಾಮೃತ ಯೋಗ ಯಾವಾಗಲೂ ಬರಲ್ಲ, ವರ್ಷದಲ್ಲಿ 3-4 ಸಾರ್ತಿ ಮಾತ್ರ ಬರುತ್ತೆ. ಈ ಗುರುಪುಷ್ಯಾಮೃತ ಯೋಗ 2025ನೇ ವರ್ಷದಲ್ಲಿ ಕೇವಲ 3 ಸಾರ್ತಿ ಮಾತ್ರ ಬಂದಿದೆ. ಮೊದಲ 5 ತಿಂಗಳು ಗುರು ಪುಷ್ಯಾಮೃತ ಯೋಗ ಇಲ್ಲ. 2025 ಈ ವರ್ಷದಲ್ಲಿ ಮೊದಲ ಗುರು ಪುಷ್ಯಾಮೃತ ಯೋಗ ಜುಲೈ 24ನೇ ತಾರೀಕು ಭೀಮನ ಅಮಾವಾಸ್ಯೆ ಎಂದು ಬಂದಿದೆ. ಈ ಗುರು ಪುಷ್ಯಾಮೃತ ಯೋಗದಲ್ಲಿ ಏನು ಮಾಡಬೇಕು, ಏನು ವಿಶೇಷ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಈ ಗುರು ಪುಷ್ಯಾಮೃತ ಯೋಗದ ಸಮಯ ಜುಲೈ 24ನೇ ತಾರೀಕು ಗುರುವಾರ ಸಾಯಂಕಾಲ 5:51ಕ್ಕೆ ಪ್ರಾರಂಭವಾಗಿ ಜುಲೈ 25ನೇ ತಾರೀಕು ಶುಕ್ರವಾರ ಸಾಯಂಕಾಲ 5:25ವರೆಗೂ ಇರುತ್ತೆ. ಜುಲೈ 24ನೇ ತಾರೀಕು ಗುರುಪುಷ್ಯಾಮೃತ ಯೋಗ ಭೀಮನ ಅಮಾವಾಸ್ಯೆಯೊಂದಿಗೆ ಬಂದಿರೋದ್ರಿಂದ ಇದು ತ್ರಿಯೋಗಗಳಿಂದ ಕೂಡಿ ಬಂದಿದೆ. ಅಂದರೆ 3 ಯೋಗಗಳು ಕೂಡಿ ಬಂದಿವೆ ಅಂತ. ಒಂದು ಬಂದು ಗುರು ಪುಷ್ಯಾಮೃತ ಯೋಗ, ಇನ್ನೊಂದು ಅಮೃತ ಸಿದ್ಧಿ ಯೋಗ, ಇನ್ನೊಂದು ಸರ್ವಾರ್ಥ ಸಿದ್ಧಿ ಯೋಗ. ಈ 3 ಯೋಗಗಳಿಂದ ಕೂಡಿದ ಸಮಯ ಬಹಳ ಅತ್ಯದ್ಭುತವಾದುದು, ಬಹಳ ಶ್ರೇಷ್ಠವಾದುದು ಅಂತ ಹೇಳಬಹುದು. ಅಮಾವಾಸ್ಯೆಯೊಂದಿಗೆ ಈ ಯೋಗ ಬಂದಿರೋದ್ರಿಂದ ದ್ವಿಯೋಗ ಬರುತ್ತೆ. ಅಂದರೆ ಈ ಸಮಯದಲ್ಲಿ ನಾವು ಏನೇ ಖರೀದಿ ಮಾಡಿದರೂ, ಏನು ಕೆಲಸ ಮಾಡಿದ್ರೂ ಅದು ದ್ವಿಗುಣವಾಗುತ್ತೆ, ಅದು ನಮ್ಮಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಈ ಗುರು ಪುಷ್ಯಾಮೃತ ಯೋಗ ಬಂಗಾರವನ್ನು ಕೊಂಡುಕೊಳ್ಳಲು ಬಹಳ ಶುಭ ಸಮಯ. ಈ ಯೋಗದಲ್ಲಿ ನಾವು ಬಂಗಾರವನ್ನು ಖರೀದಿ ಮಾಡಿದ್ರೆ ಅದು ದ್ವಿಗುಣವಾಗಿ ನಮಗೆ ಬರುತ್ತೆ ಮತ್ತು ನಮ್ಮಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ನಿಮಗೆ ಸಾಧ್ಯವಾದರೆ ಈ ಗುರು ಪುಷ್ಯಾಮೃತ ಯೋಗದಲ್ಲಿ ಬಂಗಾರವನ್ನು ಖರೀದಿ ಮಾಡಿ. ಹೇಗೂ ವರಮಹಾಲಕ್ಷ್ಮಿ ಹತ್ತಿರ ಬರ್ತಾ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೇನಾದರೂ ಲಕ್ಷ್ಮೀ ಅಮ್ಮನವರ ಮುಖವಾಡ ತಗೋಬೇಕು ಅಂದ್ಕೊಂಡಿದ್ರೆ, ಬೆಳ್ಳಿ ದೀಪಗಳು ತಗೋಬೇಕು ಅಂದ್ಕೊಂಡಿದ್ರೆ, ಕುಂಕುಮದ ಬಟ್ಲು ಬೆಳ್ಳಿದೇನಾದರೂ ತಗೋಬೇಕು ಅಂದ್ಕೊಂಡಿದ್ರೆ ಈ ಜುಲೈ 24ನೇ ತಾರೀಕು ಗುರು ಪುಷ್ಯಾಮೃತ ಯೋಗದ ಸಮಯದಲ್ಲಿ ನೀವು ತಗೊಳ್ಳಿ, ಬಹಳ ಒಳ್ಳೆಯದು. ಬಂಗಾರ ಅಷ್ಟೇ ಅಲ್ಲ ಸ್ನೇಹಿತರೆ, ವಾಹನ ಖರೀದಿ ಮಾಡ್ಕೋಬೋದು, ಮನೆ ಖರೀದಿ ಆಗಿರಬಹುದು, ಏನೇ ಆದರೂ ನೀವು ಓದ್ತಾ ಇರೋ ಮಕ್ಕಳು ಪೆನ್ನು, ಪುಸ್ತಕ ಏನೇ ಆದ್ರೂ ಖರೀದಿ ಮಾಡ್ಕೋಬಹುದು. ಬೆಳ್ಳಿ, ಬಂಗಾರ, ವಾಹನ, ಮನೆ ಇತ್ಯಾದಿಗಳು ತುಂಬ ದುಬಾರಿ, ನಮ್ಮ ಕೈಲಿ ಖರೀದಿ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ದಿನ ಬಳಸುವಂತಹ ದವಸ ಧಾನ್ಯಗಳನ್ನು ಈ ದಿನ ಖರೀದಿ ಮಾಡಿದ್ರೂ ಬಹಳ ಒಳ್ಳೆಯದು. ಅದಲ್ಲದೆ ಲಕ್ಷ್ಮಿಗೆ ಬೇಕಾದ ಇಷ್ಟವಾದ ವಸ್ತುಗಳು ಕವಡೆ, ಗೋಮತಿ ಚಕ್ರ, ಅರಿಶಿನ, ಕುಂಕುಮ ಮುಂತಾದ ವಸ್ತುಗಳನ್ನು ಖರೀದಿ ಮಾಡಿ ಮನೆಗೂ ತಂದರೂ ತುಂಬ ಶುಭ ಫಲ. ಸ್ನೇಹಿತರೆ, ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಬೆಳಗ್ಗೆ ಆಚರಿಸ್ಕೊಂಡಿರ್ತೀರ. ಆದರೆ ಈ ಸಾಯಂಕಾಲ ಗುರುಪುಷ್ಯಮಿ ಯೋಗ ಇರೋದ್ರಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾಳಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ಸಾಯಂಕಾಲ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ಅಷ್ಟೋತ್ತರಗಳನ್ನು ಹೇಳ್ಕೊಂಡ್ರೆ ಅಪಾರವಾದ ಅಷ್ಟೈಶ್ವರ್ಯಗಳು ನಿಮ್ಮದಾಗುತ್ತೆ. ಮತ್ತು ಈ ದಿನ ಸಾಯಂಕಾಲ ಒಂದು ಕೆಂಪು ಬಟ್ಟೆಯಲ್ಲಿ ಅರಿಶಿನ, ಕುಂಕುಮ ಸ್ವಲ್ಪ ಹಾಕಿ ಗೋಮತಿ ಚಕ್ರಗಳು, ಕವಡೆ ಮುಂತಾದ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನು ಹಾಕಿ ನಿಮ್ಮ ಹಣವಿರುವ ಒಡವೆಗಳನ್ನಿಟ್ಟಿರುವ ಬೀರುವಿನಲ್ಲಿಟ್ಟರೆ ತುಂಬ ಶುಭ ಫಲವನ್ನು ಕೊಡುತ್ತೆ, ನಿಮ್ಮ ಹಣ ದುಪ್ಪಟ್ಟಾಗುತ್ತಂತೆ. ಈ ರೀತಿ ವಸ್ತುಗಳನ್ನು ಕೊಂಡ್ಕೊಂಡ್ರೆ ದ್ವಿಗುಣವಾಗಿ ನಮಗೆ ಬರುತ್ತೆ ಮತ್ತು ಶಾಶ್ವತವಾಗಿ ನಮ್ಮಲ್ಲಿ ಉಳಿಯುತ್ತೆ. ಇದಷ್ಟೇ ಅಲ್ಲ, ದೈವಿಕವಾಗಿ ನಾವೇನೇ ಪೂಜೆಯನ್ನು ಮಾಡಿಕೊಂಡ್ರೂ ಅದರಿಂದ ನಮಗೆ ದುಪ್ಪಟ್ಟು ಫಲ ಸಿಗುತ್ತೆ. ಅಥವಾ ನಾವೇನೇ ಅಷ್ಟೋತ್ತರಗಳನ್ನು, ಮಂತ್ರಗಳನ್ನು ಹೇಳ್ಕೊಂಡ್ರೂ ದುಪ್ಪಟ್ಟು ಫಲ ನಮ್ಮದಾಗುತ್ತೆ. ಇದು ಸ್ನೇಹಿತರೆ, ಹಾಗಾದರೆ ಈ ವರ್ಷದಲ್ಲಿ ಬಂದಿರುವ ಇನ್ನೆರಡು ಗುರುಪುಷ್ಯಮಿ ಯೋಗಗಳು ಯಾವುದಪ್ಪ ಅಂದರೆ, ಆಗಸ್ಟ್ 20ನೇ ತಾರೀಕು ಬುಧವಾರ ರಾತ್ರಿ 1:49 ಪ್ರಾರಂಭವಾಗಿ ಆಗಸ್ಟ್ 21ನೇ ತಾರೀಕು ಗುರುವಾರ ರಾತ್ರಿ 1:29 ಅಂತ್ಯವಾಗುತ್ತೆ. ನಂತರ ಈ ವರ್ಷದಲ್ಲಿ ಬಂದಿರುವ ಮೂರನೇ ಗುರು ಪುಷ್ಯಮಿ ಯೋಗ ಯಾವಾಗ ಬಂದಿದೆ ಅಪ್ಪ ಅಂದರೆ, ಸೆಪ್ಟೆಂಬರ್ 17ನೇ ತಾರೀಕು ಬುಧವಾರ ಬೆಳಗ್ಗೆ 9:35 ಪ್ರಾರಂಭವಾಗಿ ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರ ಬೆಳಗ್ಗೆ 8:59 ಇದೆ. ಈ ಸಮಯಗಳಲ್ಲಿ ಸ್ನೇಹಿತರೆ, ಮಾತ್ರನೇ ಅಲ್ಲ, ಆಗಸ್ಟು ಮತ್ತು ಸೆಪ್ಟೆಂಬರ್ನಲ್ಲೂ ಬಂದಿರುವಂತಹ ಗುರುಪುಷ್ಯಮಿ ಯೋಗಗಳಲ್ಲಿ ಏನೇ ವಸ್ತುಗಳನ್ನು ಖರೀದಿ ಮಾಡಿದ್ರು, ಏನೇ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸಿದರೂ ಅದರಲ್ಲಿ ಅವು ಸಕ್ಸಸ್ ಆಗುತ್ತೆ, ದ್ವಿಗುಣವಾಗುತ್ತೆ, ನಮ್ಮಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ನಿಮಗೆ ಸಾಧ್ಯವಾದರೆ ಹೇಳಿರುವಂಥ ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಸಾಧ್ಯವಾದರೆ ಖರೀದಿ ಮಾಡಿ. ಇಲ್ಲ ಏನು ಅವು ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂದರೆ ದವಸ ಧಾನ್ಯಗಳಾದರೂ ಕೊಂಡ್ಕೊಳ್ಳಿ.